ಶ್ರೀಗುರುಭ್ಯೋ ನಮಃ. ಹರಿಃ ಓಂ. ಅಥ ತೃತೀಯಃ ಸರ್ಗಃ. ತತಃ ಸಮಂ ಜ್ಯೋತಿಷಕೈರುದಾರಧೀರಧೀತಶಾಸ್ತ್ರೈರತಿಮಾತ್ರಶೋಭನಂ ದಿನಂ ವಿನಿಶ್ಚಿತ್ಯ ಸ ತಾವದಾತ ನೋದಲಂಕೃತಂ ಶಿಲ್ಪಿಭಿರಾತ್ಮನೋ ಗೃಹಂ ಪ್ರತಿಪ್ರತೀಹಾರನಿಯಂತ್ರಿಷು ಮತ್ಫಲಾಗ್ರಹಸಂಹರುಢ್ಯಚಲಾಂಬರಧ್ವಜಂ ವಿಚಿತ್ರಲಾಕ್ಷಾರಸಭಕ್ತಿತೋರಣಪ್ರಲಂಬಿನವ್ಯಾಮ್ರಪಲಾಶತೋರಣಂ ಸುಧಾರಸಲೇಪವಿಧಾನಪಾಂಡುರಪ್ರಧಾನಚಿತ್ರಾನಿಲಿಧಾನಭಿತ್ತಿಕಂ ವಿಭೂಷಿತಾನೇಕವಿತಾಲಮಾಲ್ಯವದ್ವಿತರ್ದಿಕಾಸೀನವಿಪಶ್ಚಿದಾಲಿಕಂ ಇತಸ್ತತಃ ಕಾರ್ಯವಶತ್ವರಾಚಲತ್ ಸುವಾಸಿನೀಲೋಕಸಮಾಕುಲಾಂತರಂ ವಿಶಾಲಶಾಲಾಸ್ತ್ರತಲಾಧಿರಾಶಿತಪ್ರಭೂತಗೋಧೂಮಯವಾಧಾನ್ಯಕಂ ಕುಮಾರಿಕಾಲೇಪಿತಗೋಮಯಸ್ಫುರದ್ವರಾಜಿರಾಸಂಜಿತರಂಗವಲ್ಲಿಕಂ ಅಖರ್ವಲಕ್ಷ್ಮೀಪರಿಪೂರ್ಣಮೂರ್ವರಾ ಸುಪರ್ವಮೌಲೇರ್ಭವನಂ ತದಾ ಬಭೌ. ತದಾ ಸ ತಾವತ್ತರಸಾ ಸಮಾಗತೈರ್ದಿಗಂತರೇಭ್ಯೋ ದ್ವಿಜಪುಂಗವೈಗ್ರಹೇ ಅಕಾರಯद्धೋಮಜಪಾದಿಸತ್ಕ್ರಿಯಾಮಮಂದಮಾರಾಪತೇಃ ಅಕಾರಯद्धೋಮಜಪಾದಿಸತ್ಪ್ರಿಯಾಮಮಂದಮಾರಾಧನಮಿಂದಿರಾಪತೇಃ ಸಲಕ್ಷಹೋಮಾದಿಕೃತಸ್ವಮಂದಿರೇ ಯಥೇಷ್ಟಮಿಷ್ಟನ್ನ ಭುಜೇ ದ್ವಿಜನ್ಮನಃ ಅತೋಷಯದ್ಭಾಗವತಾನ್ ದಿನತ್ರಯೀ ವಿಭಕ್ತಭೂರಿದ್ರವಿಣೋಘದಕ್ಷಿಣಃ. ತತೋ ದಶಮ್ಯಾಮಹರೀಶವಾಸರೇ ಸರೇವತೀಶಾದ್ಯಖಿಲಗ್ರಹಾನಘೇ ಶುಭೇ ಮುಹೂರ್ತೆ ಸುಧಿಯಾಂ ಗಣೈರ್ವೃತೋ ಧೃತೋಪವೀತಂ ವಿಧಿವದ್ವ್ಯಧಾತ್ಸುತಂ. ಶಿರೋಲಸಚ್ಚಾರುಶಿಖಃ ಸ ಬಾಲಕೋ ನಿಟಾಲರಾಜಘಸೃಣೋಧ್ವಪುಂಡ್ರಕಃ ಪಿತುರ್ಮುದೇ ಕಿಂಶುಕದಂಡವಾನಭೂತ್ ಸಮಂಜಸ್ಫುರಿತಾಲಮಲ್ಲಕಃ. ಇತೋ ಅಹಮದ್ವೈತಿ ಪಲಾಶದಂಡಭೃತ್ ಭವಾಮಿ ಭೂಮಾವಿತಿ ಸೂಚಯನ್ನಿವ ಗುರೂದಿತಾದೇಶಕರೋ ಯಭರ್ಬಕಃ ಪಲಾಶದಂಡಂ ಸಮಧತ್ತ ಪಾಣಿನಾ. ಪ್ರದೇಹಿ ಭಿಕ್ಷಾಂ ಭವತೀತ್ಯುದೀರಿಣೇ ಗುರುಸ್ತ್ರಿಯೋ ರಾಜತಪಾತ್ರಪಾಣಯೇ ಮುದಾ ದದುರ್ಮುಕ್ತಿಕಶುಭ್ರತಂಡಲು ಪ್ರಶಸ್ತಭೈಕ್ಷಂ ವಟವೇ ಪ್ರಸೂಮುಖಾಃ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ವಿದ್ಯಾಧೀಶ ವಿಜಯ ಕಾವ್ಯದ ಮೂರನೆಯ ಸರ್ಗದ 1ರಿಂದ 11 ಶ್ಲೋಕಗಳವರೆಗೆ. ಅದರ ಭಾವಾರ್ಥ ಹೀಗಿದೆ.
ಈ ಸರ್ಗದಲ್ಲಿ ಬಾಲಕ ನರಸಿಂಹನ ಉಪನಯನ, ಅಧ್ಯಯನ, ವಾದಿಜಯ, ವಿವಾಹ, ಪಾಠ ಪ್ರವಚನ ಮತ್ತು ಆನಂದಾಚಾರ್ಯರು ಸಾರ್ಥಕ ಜೀವನವನ್ನು ನಡೆಸಿದ ವಿಷಯಗಳ ವರ್ಣನೆ ಬಂದಿದೆ. ಬಾಲಕ ನರಸಿಂಹನಿಗೆ ಉಪನಯನ ಮಾಡಬೇಕೆಂದು ಆಲೋಚಿಸಿದ ನಂತರ ಜ್ಞಾನಿಗಳಾದ ಆನಂದಾಚಾರ್ಯರು ಜ್ಯೋತಿಷಿಗಳೊಡನೆ ಸಮಾಲೋಚನೆ ಮಾಡಿ ಅತ್ಯಂತ ಪ್ರಶಸ್ತವಾದ ದಿನವನ್ನು ನಿಶ್ಚಯಿಸಿ ತಮ್ಮ ಮನೆಯನ್ನು ಅಲಂಕಾರಗೊಳಿಸಿದರು. 4 ಶ್ಲೋಕಗಳಿಂದ ಮನೆಯನ್ನು ಶೃಂಗಾರಗೊಳಿಸಿದರ ವರ್ಣನೆಯನ್ನು ಮಾಡಿದ್ದಾರೆ. ಪ್ರತಿದ್ವಾರದ ಎರಡೂ ಕಡೆಗೂ ಬಾಳೆಕಂಬವನ್ನು ಕಟ್ಟಿದರು. ಅವುಗಳ ತುದಿಯು ಧ್ವಜದಂಡದಿಂದ ಶೋಭಿಸುತ್ತಿತ್ತು. ಎಲ್ಲರಿಗೂ ಆಶ್ಚರ್ಯವನ್ನುಂಟು ಮಾಡುವ ಲಾಕ್ಷಾರಸ ಪಟ್ಟಿಗಳಲ್ಲಿ ಮಾವಿನ ತೋರಣಗಳನ್ನು ಕಟ್ಟಿದ್ದರು. ಮನೆಯ ಗೋಡೆಗಳಿಗೆ ಸುಣ್ಣವನ್ನು ಹಚ್ಚಿ ಶ್ರೇಷ್ಠವಾದ ಚಿತ್ರಗಳಿಂದ ಅಲಂಕರಿಸಿದ್ದರು. ರಂಗವಲ್ಲಿಯಿಂದ ಮತ್ತು ನಾನಾ ವಿಧವಾದ ಪುಷ್ಪಮಾಲೆಗಳಿಂದ ಅಲಂಕೃತವಾದ ವೇದಿಕೆಯಲ್ಲಿ ಅನೇಕ ಪಂಡಿತರು ಆಸೀನರಾಗಿದ್ದರು. ಸುವಾಸಿನಿಯರು ಮನೆಯ ಒಳಹೊರಗ ಭಾಗದಲ್ಲಿ ಸಂಚರಿಸುತ್ತಿದ್ದರು. ವಿಶಾಲವಾದ ಮನೆಯ ಕೋಣೆಗಳು ಗೋಧಿ, ಭತ್ತ ಮುಂತಾದ ಧಾನ್ಯಗಳಿಂದ ತುಂಬಿದ್ದವು. ಹೆಣ್ಣು ಮಕ್ಕಳು ಮನೆಯ ಅಂಗಳವನ್ನು ಗೋಮಯದಿಂದ ಸಾರಿಸಿ ಅನೇಕ ಬಣ್ಣಗಳಿಂದ ಕೂಡಿದ ರಂಗವಲ್ಲಿಯನ್ನು ಅಲಂಕರಿಸಿದ್ದರು. ಅಪರಿಮಿತವಾದ ಸಂಪತ್ತಿನಿಂದ ಪೂರ್ಣವಾದ ಆನಂದಾಚಾರ್ಯರ ಮನೆಯು ಹೀಗೆ ಚೆನ್ನಾಗಿ ಶೋಭಿಸುತ್ತಿತ್ತು. ಉಪನಯನ ಮಹೋತ್ಸವಕ್ಕೆ ಬೇರೆ ಬೇರೆ ಊರುಗಳಿಂದ ಆಗಮಿಸಿದ ದ್ವಿಜಶ್ರೇಷ್ಠರಿಂದ ಆನಂದಾಚಾರ್ಯರು ತಮ್ಮ ಮನೆಯಲ್ಲಿ ಹೋಮ, ಜಪ, ಪಾರಾಯಣ ಮೊದಲಾದ ಸತ್ಕಾರ್ಯಗಳನ್ನು ಮಾಡಿಸಿ ವಿಶೇಷವಾಗಿ ಭಗವದ್ ಆರಾಧನೆಯನ್ನು ಮಾಡಿದರು. ಆನಂದಾಚಾರ್ಯರು ತಮ್ಮ ಮನೆಯಲ್ಲಿ 3 ದಿನಗಳವರೆಗೆ ಲಕ್ಷಹೋಮ ಜಪಾದಿಗಳನ್ನು ಮಾಡಿದ ಬ್ರಾಹ್ಮಣರನ್ನು ಮತ್ತು ವಿಷ್ಣು ಭಕ್ತರನ್ನು ಯಥೇಷ್ಟವಾಗಿ ಮೃಷ್ಟಾನ್ನ ಭೋಜನದಿಂದಲೂ ದ್ರವ್ಯದಾನಗಳಿಂದಲೂ ಸಂತೋಷಪಡಿಸಿದರು. ಅನಂತರ ನವಗ್ರಹಗಳು ಪ್ರಶಸ್ತವಾಗಿರುವ ಭಾನುವಾರ ದಶಮಿ ದಿವಸದಂದು ಆನಂದಾಚಾರ್ಯರು ದ್ವಿಜೋತ್ತಮರಿಂದ ಕೂಡಿಕೊಂಡು ಮಗ ನರಸಿಂಹನಿಗೆ ಶಾಸ್ತ್ರೋಕ್ತವಾಗಿ ಉಪನಯನವನ್ನು ಮಾಡಿದರು. ತಲೆಯ ಮೇಲೆ ವಿರಾಜಿಸುವ ಶಿಖೆ, ಹಣೆಯಲ್ಲಿ ಶೋಭಿಸುತ್ತಿರುವ ಕುಂಕುಮ, ಊರ್ಧ್ವಪುಂಡ್ರ, ಮನೋಹರವಾದ ಮೌಂಜಿ, ವಿರಾಜಿಸುತ್ತಿರುವ ಕೌಪೀನ, ಕೈಯಲ್ಲಿ ಪಲಾಶದಂಡ ಇವುಗಳಿಂದ ಬಾಲಕ ನರಸಿಂಹನು ತಂದೆಯನ್ನು ಸಂತೋಷಪಡಿಸಿದನು. ಇನ್ನು ಮುಂದೆ ನಾನು ಭೂಮಿಯಲ್ಲಿರುವ ದುಷ್ಟವಾದಿಗಳನ್ನು ನಿಗ್ರಹ ಮಾಡುತ್ತೇನೆ ಎಂಬುದನ್ನು ಸೂಚಿಸಲು ಮತ್ತು ಗುರುಗಳ ಆದೇಶದಂತೆ ನಾನು ವರ್ತಿಸುವೆನು ಎಂಬುದನ್ನು ತಿಳಿಸಲು ನರಸಿಂಹನು ಕೈಯಲ್ಲಿ ಪಲಾಶದಂಡವನ್ನು ಧರಿಸಿದನು. ರಜತ ಪಾತ್ರೆಯನ್ನು ಕೈಯಲ್ಲಿ ಹಿಡಿದುಕೊಂಡು ಭವತಿ ಭಿಕ್ಷಾಂ ದೇಹಿ ಎಂದು ಆ ವಟುವು ಹೇಳುತ್ತಿರಲು ತಾಯಿ, ಅಜ್ಜಿ, ಗುರುಪತ್ನಿ ಮೊದಲಾದ ಸ್ತ್ರೀಯರು ಮುತ್ತಿನಂತೆ ಶುಭ್ರವಾದ ಅಕ್ಕಿ ಮತ್ತು ಪ್ರಶಸ್ತ ಭಕ್ಷ್ಯಗಳನ್ನು ಸಂತೋಷದಿಂದ ಭಿಕ್ಷೆ ಹಾಕಿದರು. ಹರೇ ಶ್ರೀನಿವಾಸ, ಕೃಷ್ಣ ಅರ್ಪಣಮಸ್ತು.